ಚಾಮುಂಡೇಶ್ವರಿ ಶಂಕರಿ ಶಾರ್ವರಿ ಶ್ರೀ ಭುವನೇಶ್ವರಿ ಕಾತ್ಯಾಯಿನಿ ಕರಿವಾಹಿನಿ ಸರ್ವಾಜಿತೆ ಸುರಪೂಜತೆ ಕಾತ್ಯಾಯಿನಿ ಕರಿವಾಹಿನಿ.
ಏನಿವತ್ತು ಮುಡಿಯನೂರು ಹಿರಿಯ ಪ್ರಾಥಮಿಕ ಶಾಲೆಯ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬವನ್ನ ಆಯೋಜನೆ ಮಾಡಿದ್ದು, ಈ ಒಂದು ಕಾರ್ಯಕ್ರಮದ ಕೊನೆಯ ಹಂತ ಸಮಾರೋಪ ಸಮಾರಂಭ, ಬಹುಮಾನ ವಿತರಣಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಮುಡಿಯನೂರು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾದಂಥ ಲಕ್ಷ್ಮೀನಾರಾಯಣಪ್ಪನವರೇ, ಈ ಒಂದು ಶಾಲಾ ಕಾರ್ಯಕಾರಿ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅಮರಮ್ಮನವರೇ, ಊರಿನ ಹಿರಿಯರಾದಂಥ DMS Manjunath ಅವರೇ, ಈ ಒಂದು ಕಾರ್ಯಕ್ರಮವನ್ನ ಸಂಪನ್ಮೂಲ ಕೇಂದ್ರದ ವತಿಯಿಂದ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಯಶಸ್ವಿಗೆ ಕಾರಣಭೂತರಾದಂಥ ಈ ಒಂದು ಸಂಪನ್ಮೂಲ ಅಧಿಕಾರಿಯಾಗಿರ್ತಕ್ಕಂಥ ರಾಮಚಂದ್ರಪ್ಪನವರೇ ಮತ್ತು ಅದರ ಕ್ಲಸ್ಟರ್ ಮಟ್ಟದ ಸಂಪನ್ಮೂಲ ಅಧಿಕಾರಿಯಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರೇ, ಈ ಶಾಲಾ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಸುರೇಶ್ ಸರ್ ಅವರೇ, ಸೋಮೇಶ್ ಸರ್ ಅವರೇ, ರಾಧಮ್ಮ ಮೇಡಮ್ನವರೇ, ಅಂಜನ್ ಸರ್ ಅವರೇ, ವಿವೇಕ್ ಸರ್ ಅವರೇ, ಈ ಒಂದು ಕ್ಲಸ್ಟರ್ ಮಟ್ಟದ ಎಲ್ಲ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಶಿಕ್ಷಕ ಶಿಕ್ಷಕಿಯರೇ, ಮಾಧ್ಯಮ ಮಿತ್ರರೇ, ಪೋಷಕರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ವಿದ್ಯೆ ಅನ್ನೋದು ಈ ಸಮಾಜದಲ್ಲಿ ಒಂದು ಪವಿತ್ರವಾದಂಥ ಒಂದು ಸ್ಥಾನವನ್ನ ಪಡೆದಿರ್ತಕ್ಕಂಥ ಒಂದು ಅಂಶ. ವಿದ್ಯೆ ಬಲ್ಲವ ಏನನ್ನಾದರೂ ಬಲ್ಲ ಅಂತ ಒಂದು ಸುಚಿತ್ರವಾದಂಥ ಒಂದು ವಿದ್ಯೆಯನ್ನ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಹಂತದಲ್ಲಿ ಕಲಿಯತಕ್ಕಂಥ ಒಂದು ಶಿಕ್ಷಣ. ಇಂಥ ಒಂದು ಶಿಕ್ಷಣ ನಿಮ್ಮ ಜೀವನದ, ವಿದ್ಯಾರ್ಥಿ ಜೀವನದ ಒಂದು ನಿಮ್ಮ ದೇಹದ ಒಂದು ಅವಿಭಾಜ್ಯ ಅಂಗ. ನಿಮಗೆ ಯಾವುದೇ ಒಂದು ರೀತಿಯ ಸಿರಿಸಂಪತ್ತು ಬೇಕಾಗಿಲ್ಲ, ಆಸ್ತಿ ಪಾಸ್ತಿ ಬೇಕಾಗಿಲ್ಲ. ವಿದ್ಯೆ ಒಂದಿದ್ದರೆ ಎಲ್ಲವನ್ನೂ ನಾವು ಜಯಿಸಬಹುದು ಅಂತ. ವಿದ್ಯೆ ಬುನಾದಿ ಮಟ್ಟ ಅಂದ್ರೆ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ. ಒಂದು ರಾಜ್ಯ ಆಗಿರ್ಬೋದು, ಒಂದು ದೇಶ ಆಗಿರ್ಬೋದು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ ಎಲ್ಲ ರಂಗಗಳಲ್ಲೂ ಸರ್ವತೋಮುಖವಾದಂಥ ಒಂದು ಬೆಳವಣಿಗೆಯನ್ನ ಹೊಂದಬೇಕು ಅಂದ್ರೆ ಆ ಒಂದು ದೇಶದ ಪ್ರಜೆಗಳಿಗೆ ಶಿಕ್ಷಣ ಬಹಳ ಮುಖ್ಯ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಶಿಕ್ಷಣ ಇಲಾಖೆಯ ಅನೇಕ ತಜ್ಞರನ್ನ, ಅವರ ಸಲಹೆಗಳನ್ನ, ಅವರ ಅನಿಸಿಕೆಗಳನ್ನ, ಅವರ ಅಭಿಪ್ರಾಯಗಳನ್ನ ಪಡೆದು ಸರ್ಕಾರದಿಂದ ಈ ಒಂದು ಪ್ರಾಥಮಿಕ ಹಂತಕ್ಕೆ ಅನೇಕ ಶಿಕ್ಷಣಕ್ಕೆ ಅನ್ವಯಿಸ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಅಂತ ಒಂದು ಕಾರ್ಯಕ್ರಮಗಳಲ್ಲಿ ಈ ಕಲಿಕಾ ಹಬ್ಬ ಬಹಳ ಮುಖ್ಯವಾದಂತಹ ಒಂದು ಕಾರ್ಯಕ್ರಮ ಅಂತ ಹೇಳ್ಬಹುದು.
ಶಾಲೆಯಲ್ಲಿ ಬೆಳಗ್ಗೆಯಿಂದ ಅದ್ಧೂರಿಯಾಗಿ ನಡೆಯಿತು. ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಮುಖ್ಯ ಅತಿಥಿಗಳೇ, SDMC ಅಧ್ಯಕ್ಷರೇ, ಶಿಕ್ಷಕ ಬಂಧುಗಳೇ, ಪುಟಾಣಿ ಮಕ್ಕಳೇ, ಕಲಿಕಾ ಹಬ್ಬ ಅಂದರೆ ಯಾರು ನಾವು ನಿರಂತರವಾಗಿ ಅಭ್ಯಾಸವನ್ನು ಮಾಡ್ತಾನೇ ಇರ್ತೀವಿ. ಪಾಠ ಬೋಧನೆ ಮಾಡುವಾಗ, ಸಹಪಠ್ಯ ಚಟುವಟಿಕೆಗಳು ಮಾಡುವಾಗ, ಎಲ್ಲ ರೀತಿಯಲ್ಲೂ 10 ಗಂಟೆಯಿಂದ 4:30ವರೆಗೂ ನಿರಂತರವಾಗಿ ನಾವು ಈ ಒಂದು ಕಲಿಕೆಯಲ್ಲಿ ಹಿಂದುಳಿದಂತಾಗಲಿ ಅಥವಾ ಚೆನ್ನಾಗಿ ಓದುವಂಥ ಮಕ್ಕಳಾಗಲಿ ನಿರಂತರವಾಗಿ ಈ ಒಂದು ಕಲಿಕೆಯನ್ನು ನಾವು ಕಲಿಸ್ತಾ ಬರ್ತಾ ಇರ್ತೀವಿ. ಆದರೂ ಸ್ವಲ್ಪ ಮಕ್ಕಳು ಸ್ವಲ್ಪ ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ ಕೆಲವು ಸಾಮರ್ಥ್ಯಗಳಲ್ಲಿ. ಆ ಸಾಮರ್ಥ್ಯಗಳಲ್ಲೆಲ್ಲವನ್ನು ಸರಿದೂಗಿಸಿ ಅವರಿಗೆ ಮನದಟ್ಟು ಮಾಡಬೇಕಾದ್ರೆ ಸ್ವಲ್ಪ ಸಮಯವನ್ನು ತಗೊಳ್ಳುತ್ತೀವಿ, ಅಂದ್ರೆ ಪರಿಹಾರ ಬೋಧನೆಯನ್ನು ಮಾಡ್ತಾ ಇರ್ತೀವಿ. ಅದೇ ರೀತಿ ಆ ಇದರಲ್ಲೂ ಮೇಲ್ಮಟ್ಟಕ್ಕೆ ಬಂದಂತ ಮಕ್ಕಳನ್ನ ಪ್ರೋತ್ಸಾಹ ಮಾಡಿ ಅವರನ್ನು ಹುರಿದುಂಬಿಸುವ ಒಂದು ಕೆಲಸವೇ ಈ ಒಂದು ಕಲಿಕಾ ಹಬ್ಬದ ಒಂದು ಆಶಯ. ಎಲ್ಲ ಮಕ್ಕಳಂತೆ ಅವರು ಸಹ ಕಲಿಕೆಯಲ್ಲಿ ಹಿಂದುಳಿದಂತ ಮಕ್ಕಳು ಮೇಲ್ಮಟ್ಟಕ್ಕೆ, ಮೇಲ್ದರ್ಜೆಗೆ ಏರಲಿ ಅನ್ನೋ ಒಂದು ಭಾವನೆಯಿಂದ ಈ ಒಂದು ನಮ್ಮ ಶಿಕ್ಷಣ ಇಲಾಖೆ ಈ ಒಂದು ಕಲಿಕಾ ಹಬ್ಬವನ್ನ ಜಾರಿಗೆ ತಂದಿದೆ, ಅನುಷ್ಠಾನಕ್ಕೆ ತಂದಿದೆ. ಅದೇ ರೀತಿ ಈ ಒಂದು ಕಲಿಕಾ ಹಬ್ಬವನ್ನು ನಾವು ಕ್ಲಸ್ಟರ್ ಮಟ್ಟದಲ್ಲಿ ಈ ದಿನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ, ನಮ್ಮ ಶಾಲೆಯಲ್ಲಿ ಒಳ್ಳೆಯ ಮಟ್ಟಕ್ಕೆ ಏರಬೇಕಂದ್ರೆ ನಮ್ಮ ಈ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಲಕ್ಷ್ಮೀನಾರಾಯಣನವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಒಂದು ಊಟದ ವ್ಯವಸ್ಥೆಯನ್ನು ಹಾಗೂ ನಮ್ಮ ಶಾಲೆಯ ಮಕ್ಕಳಿಗೆಲ್ಲ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ನಮ್ಮ ಕ್ಲಸ್ಟರ್ನ ಎಲ್ಲ ಶಿಕ್ಷಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಕಲಿಕಾ ಹಬ್ಬ ಅಂದರೆ ಅದನ್ನು ಮೆರುಗು ಮಾಡಿ ತೋರಿಸಬೇಕು ಅನ್ನೋ ಒಂದು ನಮ್ಮ ಶಿಕ್ಷಣ ತಜ್ಞರಾದಂಥ ಈ ಗ್ರಾಮದ ಮಾಜಿ ಅಧ್ಯಕ್ಷರಾದಂಥ ಶಾಲಾ ಶೈಕ್ಷಣಿಕ ಸಮಿತಿಯ ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಶಂಕರಣ್ಣನವರು ಮುತುವರ್ಜಿ ವಹಿಸಿ, ಸರ್ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಶಾಲೆಯ ಮಕ್ಕಳ ಒಂದು ಏಳಿಗೆಗಾಗಿ, ಶಿಕ್ಷಣಕ್ಕಾಗಿ ನಾನು ಇದ್ದೀನಿ ಅಂತ ತೋರಿಸುತ್ತಾ ಮುಂದೆ ಬರ್ತಾರೆ. ನಿಜವಾಗಲೂ ಅವರಿಗೆ ನಾವು ಚಿರಋಣಿಗಳಾಗಿ ಇರಬೇಕು. ನಮ್ಮ ಒಂದು ಶಾಲೆಯ ಶಿಕ್ಷಕರು ಆಗಲಿ, ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಶಿಕ್ಷಕರು ಆಗಲಿ ಚಿರಋಣಿಯಾಗಿರ್ಬೇಕು. ಅದೇ ರೀತಿ ಈ ದಿನದ ಒಂದು ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಬೇಕಂದ್ರೆ ಈ ಒಂದು ಕಾರ್ಯಕ್ರಮದ ನಾವು ಈ ಬಿಸಿಲು ಇನ್ನು ಇಷ್ಟು ದಿನ ಚಳಿ ಆಗ್ತಾ ಇತ್ತು, ಅಯ್ಯೋ ಏನಪ್ಪಾ ಅಂತ ಇದ್ವಿ, ಆದ್ರೆ ಈ ಬಿಸಿಲಿನಲ್ಲಿ ಇರೋಕ್ಕಾಗ್ತಾ ಇರ್ಲಿಲ್ಲ ಅಂತ ಒಂದು ತಣ್ಣಗೆಯ ಒಂದು ವಾತಾವರಣವನ್ನು ನಿರ್ಮಿಸಿದಂತ ಶ್ರೀಮಾನ್ ಶಂಕರಣ್ಣನವರಿಗೂ ಸಹ ನಮ್ಮ ಶಾಲೆಯ ಪರವಾಗಿ, ನಮ್ಮ ಕ್ಲಸ್ಟರ್ನ ಶಿಕ್ಷಕರ ಪರವಾಗಿ ನಾನು ವೈಯಕ್ತಿಕವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಎಲ್ಲಾ ರೀತಿಯಲ್ಲೂ ನಮ್ಮ ಮುನಿಯಮ್ಮ ಮೇಡಮ್ನವರು ಶನಿವಾರ 10:30 11 ಗಂಟೆಗೆ ಬಂದರು. ನಿಜವಾಗಲೂ ಎಲ್ಲ ತೋರಣಗಳು, ಕಟ್ಟಿಂಗು, ಪೇಪರ್ ಕಟ್ಟಿಂಗ್ ಎಲ್ಲ ಮಾಡಿ ನಮಗೆ ಸಹಕಾರ ನೀಡಿದ್ದಾರೆ. ನಮ್ಮ ಎಲ್ಲಾ ಶಿಕ್ಷಕರು ಸಹ ಸಹಕಾರ ನೀಡಿದ್ದಾರೆ. ಎಲ್ಲಾ ಶಾಲೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಎಲ್ಲರೂ ಸಹ ಸಹಕಾರ ನೀಡಿದ್ದಾರೆ. ನಮ್ಮ ಶಾಲೆಯಲ್ಲಿ ಸಹ ನಮ್ಮ ಶಿಕ್ಷಕ ಬಂಧುಗಳು ಸಹ ಸಹಕಾರ ನೀಡಿದ್ದರಿಂದ ಇಷ್ಟು ಮಾತ್ರ ತುಂಬಾ ವಿಜೃಂಭಣೆಯಿಂದ ನಡೆಯೋದಕ್ಕೆ ಕಾರಣವಾಯಿತು. ಅವ್ರಿಗೂ ಸಹ ಎಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಅದೇ ರೀತಿ ಈ ಗ್ರಾಮದ ಹಿರಿಯರು ಮೊದಲಿನಿಂದಲೂ ಶಾಲೆ ಅಂದ್ರೆ ನಾನು ಬರುವುದಕ್ಕಿಂತ ಮೊದಲು ಅವರು ನಮಗೆ ಪರಿಚಯ ಇರಲಿಲ್ಲ ಸರ್. ಎಲ್ಲಾ ಕಾರ್ಯಕ್ರಮಕ್ಕೂ ನಾನು ಕರಿತಾ ಇದ್ರು ಸರ್. ತಾವು ಬಂದ ಮೇಲೆ ನಿಮ್ಗೆ ನಾವು ನೀವು ಪರಿಚಯ ಆಗಲಿಲ್ಲ ಅಂತ ಒಂದು ಸಲ ಹೇಳಿದ್ರು ಅಷ್ಟೇ. ಅದೇ ರೀತಿ ಅವರನ್ನು ಯಾವ ಒಂದು ಕಾರ್ಯಕ್ರಮಕ್ಕೂ ಬಿಡದೇ ಇರ, ನಾವು ಒಂದೊಂದ್ಸಲ ಫೋನ್ ಮಾಡೋದಕ್ಕೂ ಸಹ ಆಗಲ್ಲ. ಆದ್ರೂ ನಾನು ಮೆಸೇಜ್ ಕಳ್ಸಿದ್ರು, ಮೆಮೊ ಕಳ್ಸಿದ್ರು ಸಹ ಅದೇ ಒಂದು ದೊಡ್ಡ ಒಂದು ಇದು ಅಂತೇಳಿ ಇಂದು ನಮ್ಮ ಶಾಲೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಶಾಲೆಯ ಎಲ್ಲಾ ರೀತಿಯ ಶೈಕ್ಷಣಿಕ ಪ್ರಗತಿಗೆ ಕಾರಣೀಭೂತರಾಗಿರ್ತಾರೆ. ನಮ್ಮ DMS ಮಂಜಣ್ಣನವರು ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಾರೆ. ಅವ್ರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈಗ ತೀರ್ಪುಗಾರರೆಲ್ಲ ಬಂದು ಒಳ್ಳೆಯ ಉತ್ತಮವಾದಂಥ ತೀರ್ಪನ್ನು ನೀಡಿರ್ತಾರೆ. ಈ ತೀರ್ಪು ಯಾವ ತರ ಇದೆ, ಯಾವ ಮಗುಗೆ ಯಾವ ಶಾಲೆಯಲ್ಲಿ ಯಾವುದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಅಂತಿದೆ ಅನ್ನೋದನ್ನು ತಿಳ್ಕೊಳ್ಳುವ ಒಂದು ಆತುರದಲ್ಲಿದ್ದೀರಾ. ಆ ಒಂದು ತೀರ್ಪನ್ನ ನೀಡೋದಕ್ಕೆ ಈಗ ಎಲ್ಲರೂ ಮುಂದೆ ಬಂದಿದ್ದಾರೆ. ಈ ಒಂದು ತೀರ್ಪು ನೀಡಿದಂತ ಅವ್ರಿಗೂ ಸಹ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಈಗ ಬಹುಮಾನ ವಿತರಣೆಯನ್ನ ಮಾಡಲಿದ್ದೀವಿ. ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ,
ಲಕ್ಷ್ಮಣ ಮಾತು ಮಾತಾಡಿ.
ಅಲ್ಲ ಅಲ್ಲ ಹೇಳ್ತಾ ಇದ್ದೆ. ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಅಂತ ಮೂರು ಬಹುಮಾನಗಳಿರುತ್ತೆ. ಅದೇ ರೀತಿಯಾಗಿ ಸಮಾನಾರ್ಥಕರ ಬಹುಮಾನ ಎಲ್ಲ ಯಾವ್ಯಾವ ಮಗು ಬಂದಿದೆ ಯಾವ ಎಲ್ಲಾ ಶಾಲೆಗಳಿಂದನೂ ಬಂದಿರೋರ್ಗೂ ಸಹ ಬಹುಮಾನ ಇದೆ ಸರ್. ಈ ಒಂದು ಬಹುಮಾನ ಸಮಾನಾರ್ಥಕರ ಬಹುಮಾನ, ಈ ಒಂದು ಬಹುಮಾನವನ್ನು ನಮ್ಮ ಹಿರಿಯ ಶಿಕ್ಷಕರಾದಂಥ ಬರೇಟಿ ಸರ್ ಅವರು ನೀಡ್ತಾ ಇದ್ದಾರೆ. ಅವ್ರಿಗೂ ಸಹ ಅನಂತ ಅನಂತ ಧನ್ಯವಾದಗಳು. ನಮ್ಮ ಮೇಡಮ್ನವರು ಬೆಳಗ್ಗೆಯಿಂದ ತಣ್ಣಗಿರ್ಲಿ ಅಂತೇಳಿ ನಮ್ಮ ಲಲಿತಾ ಮೇಡಮ್ನವರು ಎಲ್ಲ ಮಕ್ಕಳಿಗೂ ಶಿಕ್ಷಕರಿಗೂ ಎಲ್ಲರಿಗೂ ನಮ್ಮ ಒಂದು ಏನು ಶ್ರೀರಾಮನವಮಿಯ ದಿವಸ ಹಂಚುವಂತ ಪಾಣಕ ಪಣ್ಯಾರ ಕೋಸಂಬರಿ ಇದನ್ನೆಲ್ಲವನ್ನು ಹಂಚಿರ್ತಾರೆ. ಅವ್ರಿಗೂ ಸಹ ಅನಂತ ಅನಂತ ಧನ್ಯವಾದಗಳು. ಇಷ್ಟು ಹೇಳಲು ನಮ್ಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬದ FLN ಕಲಿಕಾ ಹಬ್ಬದ ಕೊನೆಯ ಘಟ್ಟ ಬಹುಮಾನ ವಿತರಣಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಕೂಡ ನಾವು ನೀವು ಊಹಿಸಿದಿರ್ತಕ್ಕಂಥ ರೀತಿಯಲ್ಲಿ ಎಲ್ಲರೂ ಕೂಡ ನ್ಯಾಯಸಮ್ಮತವಾಗಿರ್ತಕ್ಕಂಥ ಫಲಿತಾಂಶವನ್ನ ನೀಡಿದ್ದಾರೆ. ಸರ್ಕಾರದ ಆಶಯ ಕೂಡ ಅದೇ, ಏನು ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಗು ಇದೆ, ಆ ಮಗು ಸಮವಾಗಿರ್ತಕ್ಕಂಥ ಮತ್ತು ಕಲಿಕೆಯಲ್ಲಿ ಮುಂದುವರೆದಿರ್ತಕ್ಕಂಥ ಮಗುಗೆ ತಾನು ಕೂಡ ಸಮಪಾಲನ್ನ, ತಾವು ಕೂಡ ಚಟುವಟಿಕೆ ರಹಿತವಾಗಿರ್ತಕ್ಕಂಥ ಚಟುವಟಿಕೆಯಲ್ಲಿ ಭಾಗವಹಿಸಿ ಉತ್ತಮವಾಗಿರ್ತಕ್ಕಂಥ ಜ್ಞಾನವನ್ನು ಪಡೀಲಿಕ್ಕೆ ಅನುಕೂಲ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರದ ಈ ಆದೇಶ, ಸರ್ಕಾರದ ಈ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ತೀರ್ಪುಗಾರರು ಬಂದು ತೀರ್ಪುಗಾರ ಹೆಸರೇನಾದ್ರು ಹೇಳ್ಬೇಕಾ ಸರ್?
ಸರ್ ಹೇಳ್ಬಿಡಿ, ಅವ್ರ ಹೆಸರು ಓದ್ಬಿಡಿ.
ತೀರ್ಪುಗಾರ ಎಲ್ಲರೂ ಕೂಡ ಅವರ ತೀರ್ಪುಗಾರರಾಗಿರ್ತಕ್ಕಂಥ S Manjunath CRP Agara, Shrimati Shilpa Kumari GHPS Kudumale, Shrimati Shilpa GHPS Gummakallu, Shri Shivakumar Anand V GLPS Shettikallu, Shri Shankar, Shrimati Pratibha Koldevi, P Venkatram GLPS Satnur, Nagaraju A GLPS Mandikal, Shrimati Nagavani GHPS Pamralli. ಇವರೆಲ್ಲರೂ ಕೂಡ ತುಂಬಾ ಅಚ್ಚುಕಟ್ಟಾಗಿರ್ತಕ್ಕಂಥ ನ್ಯಾಯಪರವಾಗಿರ್ತಕ್ಕಂಥ ತೀರ್ಪನ್ನು ನೀಡಿ ಆ ಒಂದು ತೀರ್ಪಿನಲ್ಲಿ ತಾವು ಭಾಗವಹಿಸಿರ್ತಕ್ಕಂಥ ನಮ್ಮ ಕ್ಲಸ್ಟರ್ನ ಮಕ್ಕಳು ಜಯಶೀಲರಾಗಿರ್ತಕ್ಕಂಥ ಪಟ್ಟಿಯನ್ನ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಈ ನಿಟ್ಟಿನಲ್ಲಿ ಪ್ರಥಮ ಬಾರಿಗೆ ಕತೆ ಕಟ್ಟುವುದು ಸ್ಪರ್ಧೆಯಲ್ಲಿ ಸವಿತಾ ಕೆ GHPS Mudiyanur ಪ್ರಥಮ ಬಹುಮಾನವನ್ನು ಪಡೆದಿರ್ತಾಳೆ. ಪ್ರಥಮ ಬಹುಮಾನವನ್ನು ನೀಡಲಿದ್ದಾರೆ
ಹೆಸರೇನು ಸರ್?
ಸವಿತಾ ಕೆ. ಪ್ರಥಮ ಬಹುಮಾನವನ್ನ ನಮ್ಮ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಲಕ್ಷ್ಮೀನಾರಾಯಣನು.
ಸರಿತಾ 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 ಟೀಚರ್ ಸರ್.
ಸರಿತಾ,
ಏ ಕ್ಲಾಸ್
ಅದರಲ್ಲಿ ಕಾಸಿದೆ, 200 ರೂಪಾಯಿ ಇದೆ ಪ್ರಥಮ ಬಹುಮಾನ.
ಇಲ್ಲಿ ಬಾ.
200 ರೂಪಾಯಿ ಪ್ರಥಮ ಬಹುಮಾನ, 200 ರೂಪಾಯಿ ಪ್ರಥಮ ಬಹುಮಾನ. ದ್ವಿತೀಯ ಬಹುಮಾನ 100 ರೂಪಾಯಿ, ತೃತೀಯ ಬಹುಮಾನ 50 ರೂಪಾಯಿ.
ಕೆಲಸ
ಅದೇ ರೀತಿ ದ್ವಿತೀಯ ಬಹುಮಾನ ಸುಜನ್ BS, ದ್ವಿತೀಯ ಬಹುಮಾನ GLPS Bestaralli Sujan Sujay.
ಹೆಸರು ಬರ್ದಿಲ್ಲ ಇದು ಇದ್ರ ಮೇಲೆ.
ಅವ್ರು ಬರ್ಕೊಂತಾರೆ ಕೊಡಿ.
ಇವಾಗ ಸೆಕೆಂಡ್ ಆಯ್ತು, ಥರ್ಡ್ ಯಾರ?
Third Sirisha S GHPS Arahalli.
ಕೊಟ್ಟಿದ್ದೀವಿ ಈಗ.
Arahalli ಶಾಲೆಯವ್ರು ಬನ್ನಿ. ಇಲ್ಲಿ ತಗೊಂಬ
ಸ್ಮರಣ ಶಕ್ತಿಯಲ್ಲಿ ಪ್ರಥಮ ಬಹುಮಾನ ಕಿಶೋರ್, ಪ್ರಥಮ GLPS J Vamsandra.
Madam ಅವ್ರು ಕೊಡ್ಬೇಕು ಅಂತ.
ಮೇಡಮ್ ಅವರು ನಮ್ಮ
ಮೇಡಮ್ ಬನ್ನಿ, ಮೇಡಮ್ ಬನ್ನಿ ಮೇಡಮ್.
ಪದಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಲಲಿತಾ ಮೇಡಮ್ನವರು ಬಹುಮಾನವನ್ನು ವಿತರಿಸಬೇಕಾಗಿ ವಿನಂತಿ.
ಇಲ್ಲಿ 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 ಇದಾಗ
ಫೋಟೋ ಆ ಕಡೆ ನೋಡಿ.
ವಿಡಿಯೋ ಎಲ್ಲ ಹೊಸವ್ರ ಆಗ
ದ್ವಿತೀಯ ಬಹುಮಾನ ಪೃಥ್ವಿರಾಜ್ GLPS Koothandahalli, GLPS Koothandahalli Prithviraj.
ಅಲ್ಲೇ ಕೊಡಿ.
ಬನ್ನಿ ಬನ್ನಿ ಮೇಡಮ್, ಜೊತೆಲಿ ಸೇರ್ಕೊಳ್ಳಿ.
ಮೇಡಮ್ ನೀವು ಬರ್ಬೇಕು, ನಿಮ್ಮ ಮಕ್ಕಳಿಗೆ ನೀವು ಪ್ರೋತ್ಸಾಹ ಕೊಟ್ಟಂಗೆ.
ಇಷ್ಟು ಕಷ್ಟ ಬಿದ್ದಿದ್ದು
ಜೋರಾಗಿ ಕ್ಲಾಪ್ಸ್ ಹಾಕಿ.
ಈ ಕಡೆ ನಿಂತ್ಕೊಳ್ಳಿ ಮೇಡಮ್.
ನಿಜವಾಗ್ಲೂ ಕೂಡ ಅವರ ಒಂದು ಶ್ರಮಕ್ಕೆ ನಾವು ಬೆಲೆ ಕಟ್ಟಂಗಾಗುತ್ತೆ, ಬೆಲೆ ಕೊಟ್ಟಂಗಾಗುತ್ತೆ. ಅದೇ ರೀತಿ ತೃತೀಯ ಬಹುಮಾನ ಹರ್ಷವರ್ಧನ್ GHPS Mudiyanur.
Harshvardhan
ನೀವು ಅಲ್ಲೇ ಇರಿ, ನೀವು ಕೊಡ್ತಾ ಇರಿ.
ಈ ತಕ್ರ.
ಮೂರನೆಯ ಚಟುವಟಿಕೆ ಕೈ ಬರಹ, Bhavitha first, GHPS Arahalli. Bhavitha first prize, GHPS Arahalli. ಬನ್ನಿ ಸರ್.
ಚಪ್ಪಾಳೆ ಹೊಡೀರಾ?
ದ್ವಿತೀಯ ಬಹುಮಾನ ಚಂದು ಎಂ, GLPS Besarahalli.
ಮೂರನೇದು ಅದು.
ಬೆಸರಹಳ್ಳಿ. ತೃತೀಯ ಬಹುಮಾನ ಕಾವ್ಯ BM, GLPS Besarahalli. ಅಲ್ಲಿ ಶಂಕರಾಚಾರ್ಯ. ಸರಿಯಾಗಿ ಮೇಡಮ್. ವಂದನಾ ಕೃಷ್ಣಗಿರಿ, ವಿನಯ್.
ಬನ್ನಿ.
ಜಯರಾಮ್ ರೆಡ್ಡಿ ಯಾಗ ಎನಸ್ಕೋತಾವ್ರ ಮುಂದಕ್ಕೆ.
ವಿನಯ್.
ಗಣಿತ.
GHPS Krishnagiri, Vinay.
ಕೊಟ್ಟಿದ್ದೀವಿ.
ಕರೀದಿರಾ? ಸಂತಸದಾಯಕ ಗಣಿತ ಅರವಿಂದ, ಪ್ರಥಮ ಬಹುಮಾನ, GHPS Mudiyanur.
ಏ ಅರವಿಂದ, ಬರ.
ಅಲ್ಲಿ ಹೋಗು, ಅಲ್ಲಿ ಹೋಗು. DMS Manjanna.
ಆ ಬಲೂನ್ ಎತ್ಕೊ ಪಕ್ಕಕ್ಕೆ.
ಪ್ರಥಮ ಬಹುಮಾನ ಅರವಿಂದ, ಸಂತಸದಾಯಕ ಗಣಿತದಲ್ಲಿ. ಅಕ್ಷಯ, ಅಕ್ಷಯ ದ್ವಿತೀಯ ಬಹುಮಾನ, GLPS Besarahalli. ಅಕ್ಷಯ ದ್ವಿತೀಯ ಬಹುಮಾನ, GLPS Besarahalli. ಅಕ್ಷಯ ತೃತೀಯ ಬಹುಮಾನ ರಾಶಿ.
ಮುಗೀತಲ್ವಾ?
ಎಸ್ ಪ್ರಥಮ ಬಹುಮಾನ, GLPS Besarahalli. ಕತೆ ಹೇಳುವುದು, ಕತೆ ಹೇಳುವುದು ಸಂಜನಾ ಪ್ರಥಮ ಬಹುಮಾನ, GLPS Besarahalli. ದ್ವಿತೀಯ ಬಹುಮಾನ ಯಶವಂತ, ದ್ವಿತೀಯ ಬಹುಮಾನ, GLPS Koothandahalli. Yashwant.
ಇಲ್ಲಿ.
ಯಾವ?
ಪ್ರಥಮ ತಗೊಳ್ಳಿ.
ಪ್ರಥಮ.
ಏ ಜನ ಹೊಡೀರಾ?
ಜೋರ ಹೊಡೀರಿ ಚಪ್ಪಾಳೆ ಪಾಪ.
ನೆಕ್ಸ್ಟ್.
ಜೋರಾಗಿ.
ಏ, ನಮ್ಮ ಶಾಲೆಗೆ ಅವ್ರು ಬರೋದು ಹೊಡೀರ.
ನಂತರ ಬೆಳಗ್ಗೆಯಿಂದ ವೇಷಧಾರಿಯಾಗಿ ಇದ್ದ ಪಾಪ ಕೃಷ್ಣ ಚೇತನ್ ಬೆಳಗ್ಗೆಯಿಂದ ವೇಷಧಾರಿ ಕರೆದು ಕೊಡೋದು ಬೇಡ, ಅವ್ರು ಇಂಡಿವಿಜುವಲ್ ಆಗಿ ಅವ್ರನ್ನ ಕರೆದು.
ಏಯ್, ನಿನ್ ಪ್ರೈಸ್ ಬಂದಿದ್ಯಾ? ಹೋಗು. ಏ, ಯಾರು ಪ್ರೈಸ್ ಬಂದಿಲ್ಲ ಅವ್ರು ಈ ಕಡೆ ನಿಂತ್ಕೊ.
ಈಗ ಅರಳ್ಳಿನಾ?
ಹಾ.
ಅರಳ್ಳಿ. ನೆಕ್ಸ್ಟ್.
ಹಾ, ನೆಕ್ಸ್ಟ್ ಬೇವಳ್ಳಿ. ಬೇವಳ್ಳಿ ಎರಡು ಕೊಟ್ಬಿಡಿ, ಎರಡು ಕೊಡಿ, ಎರಡು ಕೊಡಿ. ಬೇವಳ್ಳಿ ಬನ್ನಿ ಸರ್.
ರಮೇಶ್ ಸರ್.
ರಮೇಶ್ ಬಾಬು ಸರ್.
ನಮ್ಮ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮುಡಿಗನೂರು ಶಾಲೆಯಲ್ಲಿ ಈ ಮುಡಿಗನೂರು ಕ್ಲಸ್ಟರದ FLN ಕಲಿಕಾ ಹಬ್ಬವನ್ನು ಇಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಈ ಸುತ್ತಮುತ್ತಲಿನ ಶಾಲೆಯವರೆಲ್ಲ ಭಾಗವಹಿಸಿದರು. ಮಕ್ಕಳು ಸಂತೋಷದಾಯಕವಾಗಿ ಕ್ರಿಯಾಶೀಲವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದರು. ಮಕ್ಕಳಿಗೆ ಇದೊಂದು ಹಬ್ಬ ರೀತಿಯಾಗಿತ್ತು. ಬೆಳಗ್ಗೆ ಊರಿನ ಮೆರವಣಿಗೆ ಮಾಡಿದ್ರು. ಅಲ್ಲಿ ಮೆರವಣಿಗೆಯಲ್ಲಿ ಮಕ್ಕಳು ಡೋಲು ಕುಣಿತ ಮುಂತಾದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಅಲ್ಲಿ ಅವರಿಗೆ ಆಸಕ್ತಿ ಜಾಸ್ತಿ ಇತ್ತು, ಸಂತೋಷ ಇತ್ತು. ಪ್ರತಿ ವರ್ಷವೂ ಈ ಥರ ಕಲಿಕಾ ಹಬ್ಬ ಆಚರಣೆ ಮಾಡಬೇಕು. ಮಕ್ಕಳಲ್ಲಿ ಒಂದು ಸಂತಸದಾಯಕ ಕಲಿಕೆ ಆಗತ್ತೆ, ಗುಣಾತ್ಮಕ ಶಿಕ್ಷಣ ಆಗತ್ತೆ. ಈ ಕಾರ್ಯಕ್ರಮದಲ್ಲಿ ಊರಿನ ಪ್ರಮುಖರು, SDMC ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸದಸ್ಯರು, ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಮಕ್ಕಳು ಎಲ್ಲ ಭಾಗವಹಿಸಿ ಕಾರ್ಯಕ್ರಮನ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡಿತ್ತು. ಇದರಲ್ಲಿ ಕತೆ ಕಟ್ಟುವುದು, ಕತೆ ಹೇಳುವುದು, ಸಂತೋಷದಾಯಕ ಕಲಿಕೆ, ಮೆಮೊರಿ ಪರೀಕ್ಷೆ ಮತ್ತು ಪ್ರೋತ್ಸಾಹದಾಯಕ ರಸಪ್ರಶ್ನೆ ಅಂತೂ ಕುತೂಹಲ ಮೂಡಿಸಿತ್ತು. ಮಕ್ಕಳಲ್ಲಿ ಕುತೂಹಲ ಇತ್ತು, ಶಿಕ್ಷಕರಲ್ಲಿ ಕುತೂಹಲ ಇತ್ತು. ಯಾರ ಮಕ್ಕಳು ಈ ರಸಪ್ರಶ್ನೆಯಲ್ಲಿ ಗೆಲ್ತಾರೆ ಅನ್ನೋ ಒಂದು ಕುತೂಹಲ ಮೂಡಿತ್ತು. ಇದೊಂದು ಉತ್ತಮ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಪ್ರತಿ ವರ್ಷನೂ ನಡೀಬೇಕು. ಶಿಕ್ಷಕರು ಎಲ್ಲರೂ ಇದರಲ್ಲಿ ಸಹಕಾರ ನೀಡಿದ್ರಂತ ತುಂಬ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನಡೆಯಿತು ಈ ದಿನ ಸರ್.
ಸರ್, ಇನ್ನೊಂದು, ನಿಮ್ಮ ಶಾಲೆಯಲ್ಲಿ ದಿವ್ಯಶ್ರೀ ಮೇಡಮ್ ಅವರು ಇಂಥ ಕಾರ್ಯಕ್ರಮ ಬಹಳ ಉತ್ಸಾಹ ಅಂತ ಅವ್ರನ್ನ ಮಿಸ್ ಆದ್ರ ಈ ಸತಿ?
ಹ್ಞೂ ಸರ್. ನಾನು ಈ ದಿನ ನಿಜವಾಗಿ ನಮಗೆ ಈ ಕಾರ್ಯಕ್ರಮದಲ್ಲಿ ಅವರ ಅನುಪಸ್ಥಿತಿ ತುಂಬಾ ನೋವು ಉಂಟು ಮಾಡ್ತೇವೆ. ಇವೆಲ್ಲ ಡೆಕೋರೇಷನ್ಸ್ ಹೌದೇ ಸರ್, ಮೊದಲು ಇವೆಲ್ಲ ತಂದಿದ್ದು. ಪ್ರತಿಯೊಂದು ಕಾರ್ಯಕ್ರಮ, ಇಂಥ ಕಾರ್ಯಕ್ರಮ ಅಂದ್ರೆ ಅವರು ಮುಂಚೂಣಿಯಲ್ಲಿದ್ದು ಮಕ್ಕಳಲ್ಲಿ ಒಂದು ವಾರ ಮುಂಚೆನೆ ಪ್ರಿಪೇರ್ ಮಾಡ್ತಾ ಇದ್ರು. ನಿಜವಾಗಿ ಇವತ್ತು ದಿವ್ಯಶ್ರೀ ಮೇಡಮ್ ಇಲ್ಲದು ನಮ್ಮ ಶಾಲೆಗೆ ತುಂಬಾ ನಷ್ಟ ಆಗ್ತಾ ಇದೆ. ಅವರ ಒಂದು ಅನುಪಸ್ಥಿತಿ ನಮಗೆ ಇವತ್ತು ಎದ್ದು ಕಾಣುತ್ತೆ ಸರ್.